ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಏನು ವಿಷಯ ವೀಡಿಯೋ ಮಾಡೋಕ್ಕೆ ಅಂದರೆ ಜಸ್ಟ್ ಏನಿಲ್ಲ, ಕಬೋರ್ಡೆಲ್ಲ ಕ್ಲೀನ್ ಮಾಡೋಣ ಅಂತ ಹೋದಾಗ ಸರಿ ಓಕೆ ಇದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ, ಯೂಟ್ಯೂಬ್ಗೆ ಹಾಕೋಣ ಅಂತ ಹೇಳಿಬಿಟ್ಟು ವೀಡಿಯೋ ಮಾಡಿಕೊಂಡೆ. ಈ ಸ್ಯಾರಿ ಬಂದು ನಾನು ಶ್ರೀಮನ್ ಸಾರಿ ಸಾರಿ ಇದು ಬಂದು ನನ್ನ ನಮ್ಮ ಹಸ್ಬೆಂಡು ನನಗೆ ಮದುವೆಗೆ ಅಂತ ತಕ್ಕೊಟ್ಟಿದ್ದ ಸ್ಯಾರಿ, ಧಾರೆ ಧಾರೆ ಸ್ಯಾರಿ. ಈ ಬ್ಲೌಸ್ ಬಂದು ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ, ಸಿಕ್ಸ್ ಆ್ಯಂಡ್ ಹಾಫ್ ತೌಸಂಡ್ ಕೊಟ್ಟು. ಸ್ಯಾರಿ ಬಂದು ಎಷ್ಟು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಬಟ್ ಬ್ಲೌಸ್ ಮಾತ್ರ ಹ್ಯಾಂಡ್ ವರ್ಕು. ನೋಡಿ ಹೇಗಿದೆ ಡಿಸೈನ್ ಅಂತ, ಚೆನ್ನಾಗಿದೆ ಅಂತ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಅಕ್ಕ ಡಿಸೈನ್ ಇದೇ ಥರ ಹೊಲಿರಿ ಅಂತ ಹೊಲಿಸಿದ್ದವಳು, ಸ್ಟಿಚ್ ಮಾಡಿಸಿದ್ದು. ಓಕೆ, ಇದು ನೆಕ್ಸ್ಟು ನಾನು ಇದನ್ನು ಗೃಹ ಪ್ರವೇಶಕ್ಕೆ ಅಂತ ನಮ್ಮಮ್ಮ ಇದ್ದಾಗಲೇ ತೊಗೊಂಡಿದ್ದೆ, ಮನೆ ಕಟ್ತಾ ಇದ್ವಿ ಅಲ್ವಾ, ನಂಗೆ ಈ ಸ್ಯಾರಿ ಇಷ್ಟ ಆಗಿತ್ತು, ನಮ್ಮಮ್ಮಂಗೂ ಇಷ್ಟ ಆಗಿತ್ತು ತುಂಬ. ಸೊ ತಕ್ಕೊಟ್ಟಿದ್ರು ನಮ್ಮಮ್ಮ. ಇದು ಬಂದು ಏಯ್ಟ್ ಆ್ಯಂಡ್ ಹಾಫ್ ತೌಸಂಡ್ ಕೊಟ್ಟು ಸ್ಟಿಚ್ ಮಾಡಿಸಿದ್ದೆ. ಬಟ್ ಇದು ಜಾಸ್ತಿ ಆಯಿತು, ಓವರ್ ಆಯಿತು ಬ್ಲೌಸ್ಗೆ ಅಮೌಂಟು. ಹ್ಯಾಂಡ್ ವರ್ಕು ಇದು ಕೂಡ ನನಗೂ ಇಷ್ಟ ಆಯಿತು. ಜ ನೆಕ್ಸ್ಟು ಇದು ನನ್ನ ಸೀಮಂತದಲ್ಲಿ ತೊಗೊಂಡಿದ್ದು, ನಮ್ಮ ಹಸ್ಬೆಂಡ್ ತಗೊಟ್ಟಿದ್ದು, just two and half thousand ಅಷ್ಟೇ ಸ್ಯಾರಿ. ಹ್ಯಾಂಡ್ ವರ್ಕ್ ಮಾಡಿಸಿರ್ಲಿಲ್ಲ, ಮಿಷನ್ ವರ್ಕೇ ಮಾಡಿಸಿದ್ದೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಸ್ಯಾರಿ ಬಂದು ನಾನು ಹಾಸನಲ್ಲಿ ಧನಲಕ್ಷ್ಮಿ ಟೆಕ್ಸ್ಟೈಲಲ್ಲಿ ತೊಗೊಂಡಿದ್ದು ಸ್ಯಾರಿ. ನನ್ನ ಫೇವ್ರೆಟ್ ಸ್ಯಾರಿ, ನನಗಂತೂ ತುಂಬ ಇಷ್ಟ ಈ ಸ್ಯಾರಿ ಅಂದರೆ. ನಾನು ಇದರಲ್ಲಿ ಫೋಟೋಶೂಟ್ ಕೂಡ ಮಾಡಿಸಿದ್ದೀನಿ, ಮೇಕಪ್ ಮಾಡಿಸಿ. ಇದು ಕೂಡ ಮಿಷನ್ ವರ್ಕೆ. ನೋಡಿ ಹೇಗಿದೆ ಅಂತ ಇದು ಸಹ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟು ಇದು ನಮ್ಮ ಅತ್ತೆ ತಕ್ಕೊಟ್ಟಿದ್ದು, ನಮ್ಮ ಹಸ್ಬೆಂಡ್ ಅವರಮ್ಮ. ಯಾವುದರಲ್ಲಿ ಕರ್ನಾರೆ ಏನಂತಾರೆ, ಕರ್ನಾರೆಗೆ ಬೀಗ್ರೂಟ, ಅದರಲ್ಲಿ ನಮ್ಮ ಅತ್ತೆ ತಕ್ಕೊಟ್ಟಿದ್ದು. ನೋಡಿ ಚೆನ್ನಾಗಿದೆಯಾ ಅಂತ. ಇದು ಹಾಸನಲ್ಲೇ ಸ್ಟಿಚ್ ಮಾಡಿಸಿದ್ದು, ತ್ರೀ ತೌಸಂಡ್ ಕೊಟ್ಟು. ಇದು ಈ ಸಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನೇ ತೊಗೊಂಡಿದ್ದು, ಜಸ್ಟ್ ತೌಸಂಡ್ ರುಪೀಸ್ ಅಷ್ಟೇ, ಬ್ಲೌಸಿನ ಸ್ಟಿಚ್ ಮಾಡಿಸಿಲ್ಲ. ಇದು ನನ್ನ ಮದುವೆ ಟೈಮಲ್ಲೇ ತೊಗೊಂಡಿದ್ದು, ಆರೆಂಜ್ ಕಲರ್, ಫುಲ್ ಆರೆಂಜೇ ಇದೆ, ಸ್ವಲ್ಪ ಸಿಲ್ವರು ಇದಿದೆ ಸೆರಗು, ನೋಡ್ತಾ ಇರ್ಬೋದು. ಇದು ಕೂಡ ತ್ರೀ ತೌಸಂಡು ಬ್ಲೌಸು. ಇದನ್ನೆಲ್ಲ ನಾನು ಬ್ಯಾಂಗ್ಳೂರಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಸ್ಟಿಚ್ ಮಾಡಿಸಿದ್ದು. ಇದಂತೂ ನನ್ನ ಫೇವ್ರೆಟ್ಗೆ ಫೇವ್ರೆಟ್ ಸ್ಯಾರಿ. ಇದು ನಾನು ಫಸ್ಟ್ ಟೈಮು ತೊಗೊಂಡಿದ್ದ ಸ್ಯಾರಿ, ನನಗಂತೂ ತುಂಬ ಇಷ್ಟ. ಇದು ಸ್ಯಾರಿ ವೇರ್ ಮಾಡಿದೆ, ಫುಲ್ಲು ಕಟ್ ಕಟ್ ಆಗ್ತಾಯಿದೆ ಸ್ಯಾರಿ. ಸೊ ಇದನ್ನ ಇವಾಗ ವೇರ್ ಮಾಡೋಕ್ಕಾಗಲ್ಲ, ರೇಷ್ಮೆ ಸ್ಯಾರಿ. ಏನಿಲ್ಲ ಅಂದರೂ ಒಂದು ಹನ್ನೆರಡು ಹದಿಮೂರು ವರ್ಷ ಆಯಿತು ಅನಿಸುತ್ತೆ ಆ ಸ್ಯಾರಿ ತೊಗೊಂಡು. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬ, ಫಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿದೆ ಅಲ್ವ, ಆವಾಗ ತಗೊಂಡು ಹಬ್ಬಕ್ಕೆ ದೇವ್ರಿಗೆ ಉಡ್ಸಿದ ಸ್ಯಾರಿ ಇದು. ಇದು ಕೂಡ ಮದುವೆ ಟೈಮಲ್ಲಿ ತೊಗೊಂಡಿದ್ದು, ಬಟ್ ಇವಾಗ ಹೊಲಿಸಿದ್ದು. ಬ್ಲೌಸು ಇಷ್ಟ ಆಯಿತು, ಬಟ್ ಜಾಸ್ತಿ ಆಯಿತು ಬ್ಲೌಸಿಗೆ ಅಮೌಂಟು, ಟೂ ತೌಸಂಡ್ ಕೊಟ್ಟಿದ್ದೆ. ಓಕೆ, ಇದು ನನ್ನ ತಂಗಿ ತಕ್ಕೊಟ್ಟಿದ್ದ ಸ್ಯಾರಿ, ನನ್ನ ನಾದಿನಿ, ತಂಗಿ ಅಲ್ಲ, ನನ್ನ ನಾದಿನಿ ಸೃಷ್ಟಿ ಅಂತ ಅವ್ರ ಮನೆಗೆ ಹೋದಾಗ ತಕ್ಕೊಟ್ಟಿದ್ದ ಸ್ಯಾರಿ ಅದು.
ಅರ್ಶಿನ ಕುಂಕುಮಕ್ಕೆ ಅಂತ. ಇದು ನನ್ನ ಹೋದ ವರ್ಷ ಬರ್ಡೇಗೆ ನನ್ನ ತಂಗಿ ಅನು ಅಂತ ಹೇಳ್ಬಿಟ್ಟು ಅವಳು ಗಿಫ್ಟ್ ಕೊಟ್ಟಿದ್ದ ಸ್ಯಾರಿ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ ಮತ್ತು ಗ್ರೀನ್ ಸೆರಗು ತುಂಬ ಚೆನ್ನಾಗಿದೆ. ಇದು ನಾನು ಇನ್ನೂ ಸ್ಟಿಚ್ಚೇ ಮಾಡಿಸಿಲ್ಲ ಈ ಸ್ಯಾರಿನ. ಓಕೆ, ನೆಕ್ಸ್ಟ್ ಇದು ನಮ್ಮ ಅತ್ತೆ ಚಿಕ್ಕತ್ತೆ ತಕ್ಕೊಟ್ಟಿದ್ದ ಸ್ಯಾರಿ ಇದು. ಮತ್ತು ಇದು ಯೆಲ್ಲೋ ಕಲರ್, ಇದು ನಾನು ಸೀಮಂತದಲ್ಲಿ ತಂದಿದ್ದು. ಅದು ಅವ್ರ ಮಗಳು ಬ ಮದುವೆನಲ್ಲಿ ಅಂತ ನನಗೆ ತಂದು ಕೊಟ್ಟಿದ್ದು. ಇನ್ನು ಇದೆರಡು ಫುಲ್ ಪ್ಲೈನ್ ಸ್ಯಾರಿ. ಇದು ನಾನು ಈವೆಂಟ್ ಮಾಡಬೇಕಾದ್ರೆ ನಾನೇ ತೊಗೊಂಡಿದ್ದ ಸ್ಯಾರಿ. ಜಸ್ಟ್ ಒಂದು four four hundred five hundred ಅಷ್ಟೇ ಆವಾಗ. ಇದು ಅರ್ಶಿನ ಕುಂಕುಮ ಕೊಟ್ಟಿದ್ದು ನನ್ನ ಫ್ರೆಂಡ್ ಕುಸುಮ ಅಂತ ಹೇಳ್ಬಿಟ್ಟು. ಇನ್ನು ಇದು ನಮ್ಮ ಅಜ್ಜಿ ಮನೆಯವರ ಮನೆ ಹತ್ರ ಬರ್ತಾರಲ್ಲ ಅವ್ರ ಹತ್ರ ತಕ್ಕೊಟ್ಟಿದ್ದು. ಇದು ನಮ್ಮಮ್ಮ ತಕ್ಕೊಟ್ಟಿದ್ದ ಸ್ಯಾರಿ. ನಮ್ಮಮ್ಮ ತುಂಬ ಇಷ್ಟಪಟ್ಟು ತಕ್ಕೊಟ್ಟಿದ್ರು ಆ ಸ್ಯಾರಿನ. ಓಕೆ, ಇದೆಲ್ಲ ನಮ್ಮಮ್ಮನೇ ತಕ್ಕೊಟ್ಟಿರೋದು. ಏನು ಮಾಡೋದು, ನಮ್ಮಮ್ಮನೇ ಇಲ್ಲ ಇವಾಗ. ಪಾಪ ನಾನು ಉಟ್ಕೊ ನನ್ನ ನಮ್ಮ ಅಮ್ಮಂಗೆ ನಾನು ತುಂಬಾ ಚೆನ್ನಾಗಿರಬೇಕು ಅಂದರೆ ನಮ್ಮಮ್ಮಂಗೆ ನಾನು ಟ್ರೆಡಿಷ್ನಲ್ಗಿಂತ ನಾನು ಮಾಡ್ರನ್ನಾಗಿರಬೇಕು ಅನ್ನೋದೇ ತುಂಬ ಇಷ್ಟ ಆಯಿತು. ಬಟ್ ನನಗೆ ಮಾಡ್ರನ್ ಅಷ್ಟು ಇಷ್ಟ ಆಗಲ್ಲ, ಟ್ರೆಡಿಷ್ನಲ್ಲೇ ನನಗೆ ಇಷ್ಟ. ಓಕೆ, ಇದು ನಮ್ಮ ಅಜ್ಜಿ ತಕ್ಕೊಟ್ಟಿದ್ದು. ಇದು ಯೋಗೇಶ್ ಬ್ರೋ ಅವರ ಶಾಪ್ ಓಪನಿಂಗಲ್ಲಿ ಅವರು ನನಗೆ ಕೊಟ್ಟಿದ್ದ ಸ್ಯಾರಿ. ಇನ್ನು ಇದೆಲ್ಲ ನಾನೇ ತೊಗೊಂಡಿದ್ದ ಸ್ಯಾರಿ ನೋಡ್ತಾ ಇರ್ಬೋದು. ಇದು ನಾನು ಚಿಕ್ಕಬಳ್ಳಾಪುರದಲ್ಲಿ ತೊಗೊಂಡಿದ್ದು. ಈ ಥರ ಸ್ಯಾರಿ ನನಗೆ ಆ್ಯಕ್ಚುಲಿ ಇಷ್ಟ ಆಗಲ್ಲ. ಓಕೆ, ಇದು ಜಸ್ಟ್ ಏಯ್ಟಿ ರುಪೀಸ್ ಸ್ಯಾರಿ ಮನೆ ಹತ್ರ ತೊಗೊಂಡಿದ್ದು. ಚೆನ್ನಾಗಿತ್ತಲ್ವ ಅಂತ ತೊಗೊಂಡಿದ್ದೆ. ನೋಡಿ, ಇದೆಲ್ಲ ನಮ್ಮಮ್ಮನೇ ತಕ್ಕೊಟ್ಟಿದ್ದು, ಇದು ನಮ್ಮ ಅತ್ತೆ ತಕ್ಕೊಟ್ಟಿದ್ದು. ಹ್ಞೂ, ಅದು ನಮ್ಮಮ್ಮ ಅಲ್ಲ, ನನ್ನ ತಂಗಿ ತಕ್ಕೊಟ್ಟಿದ್ದು ಸುಧಾ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ಲು. ನೋಡಿ, ನನ್ನ ಸ್ಯಾರಿ ಕಲೆಕ್ಷನ್ಸ್ ಇಷ್ಟಿದೆ. ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇದು ಬ್ಲೌಸು. Thank you.